ನೋಡಪ್ಪ, ನೀನು ಮಾವಂದ್ರು ಒಬ್ಬೊಬ್ರು ಒಂದು ಚಿನ್ನ ಕಣೋ,
ಅವ್ವ ಅವ್ವ ಅಲ್ಬೇಡವ್ವ, ನಾನ್ ನಿನ್ ನೋಡ್ಕತೀನಿ.
ನನ್ ಬಂಗಾರ ಕಣೋ ನೀನು. ಏನೇ ನೋವು ಬಂದ್ರು, ಎಷ್ಟೇ ದುಃಖ ಆದ್ರು ನಿನ್ ಮುಖ ನೋಡ್ಕೊಂಡು ಎಲ್ಲ ಮರಿತಾ ಇದ್ದೀನಿ ಮಗ್ನೆ. ನೀನ್ ನನ್ ಬಾಳಿನ ದೊರೆ ಕಣೋ.
ಸಂಧ್ಯಾ, ಸಂಧ್ಯಾ, ಅನಾಹುತ ಆಗೋಯ್ತಮ್ಮ, ಅನಾಹುತ ಆಗೋಯ್ತು. ಕೊನೆಗೂ ನಿನ್ನ ಬಾಳಿನ ಅಂಧಕಾರ ಕವಿತಮ್ಮ, ಅಂಧಕಾರ ಕವಿತು.
ಅಣ್ಣ, ಏನಾಯ್ತಣ್ಣ? ಏನ್ ಹೇಳ್ತಾ ಇದೀಯಾ?
ಹೇಗೆ ಹೇಳಮ್ಮ, ಯಾವ ಬಾಯಿಂದ ಹೇಳಮ್ಮ? ನೀ ಧೈರ್ಯ ತಂದ್ಕೊಂಡ್ರೆ ನಾನು ಹೇಳ್ತೀನಮ್ಮ.
ನನ್ನ ಬಾಳಲ್ಲಿ ಹತ್ತು ಹತ್ತು ಎಲ್ಲನೂ ರೂಢಿ ಮಾಡ್ಕೊಂಡ್ ಬಿಟ್ಟಿದ್ದೀನಣ್ಣ. ಅದೇನಾಯ್ತು ಅಂತ ಹೇಳಣ್ಣ.
ಸಂಧ್ಯಾ, ಮನೋಜ್ ಮನೋಜ್ ನಮ್ಮ ಪಾಲಿಗೆ ಇನ್ನಿಲ್ಲಮ್ಮ, ನಮ್ಮ ಪಾಲಿಗೆ ಇನ್ನಿಲ್ಲ.
ಏನ್ ಹೇಳ್ತಾ ಇದೀಯಣ್ಣ? ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದ್ಯಾ. ಅವ್ರಿಗೇನೋ ಆಗಕ್ ಸಾಧ್ಯನೇ ಇಲ್ಲ.
ಇಲ್ಲಮ್ಮ, ಇಲ್ಲ. ಇದು ಸುಳ್ಳಾಗಿದ್ರೆ ನನಗೂ ಸಂತೋಷ ಆಗ್ತಿತ್ತಮ್ಮ, ನನಗೂ ಸಂತೋಷ ಆಗ್ತಿತ್ತು. ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ.
ಅಣ್ಣ, ಅಣ್ಣ, ಈ ವಿಚಾರ ನಿನಗೆ ಹೇಗಣ್ಣ ಗೊತ್ತಾಯ್ತು?
ಹೀಗ್ ತಾನೇ ದೆಹಲಿಯಿಂದ ಫೋನ್ ಕಾಲ್ ಬಂದಿತ್ತಮ್ಮ, ಫೋನ್ ಕಾಲ್ ಬಂದಿತ್ತು. ಅವರು ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಹಿಡ್ಕೊಂಡು ಬರ್ತಿದ್ರಂತಮ್ಮ. ಅದ್ರಲ್ಲಿ ನಾಡ್ ಬಾಂಬ್ ಸಿಡಿದು ಟಂಕ್ರಲ್ಲಿ ಇದ್ದವರೆಲ್ಲ ಒಟ್ಟಿಗೆ ಹೋಗ್ಬಿಟ್ರಂತಮ್ಮ, ಒಟ್ಟಿಗೆ ಹೋಗ್ಬಿಟ್ರಂತೆ.
ಆಗೋಯ್ತಣ್ಣ, ನನ್ನ ಜೀವನದ ಬಂಡಿನೇ ಮುರ್ದು ಬಿದ್ದೋಯ್ತಣ್ಣ. ನನ್ನ ಬಾಳಲ್ಲಿ ಕತ್ಲನೆ ಆವರಿಸ್ಕೊಂಡ್ ಬಿಡ್ತಣ್ಣ. ಇವತ್ತಿಗೆ ನಿನ್ನ ತಂಗಿ ಮುತ್ತೈದೆತನನ ಕಳ್ಕೊಂಡು ವಿಧವೆ ಆಗ್ಬಿಟ್ಲಣ್ಣ, ವಿಧವೆ ಆಗ್ಬಿಟ್ಲು.
ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ. ನೀನ್ ಎಷ್ಟೇ ಎತ್ತರು ಮತ್ತೆ ಮನೋಜ್ ಬದುಕಿ ಬರಲ್ಲಮ್ಮ.
ಏನಂತ ಹೇಳಣ್ಣ? ಕಂದ, ನೋಡ್ದೇನು, ನಿನ್ನ ತಂದೆ ಮುಖನೇ ನೀನು ನೋಡಿಲ್ಲ. ಇವತ್ತು ನನ್ನ ನಿನ್ನ ಅನಾಥರಾಗಿ ಮಾಡಿಟ್ಟು ನಮ್ಮಿಂದ ದೂರ ಹೊಂಟೋದ್ರು, ನಮ್ಮಿಂದ ದೂರ ಹೊಂಟೋದ್ರು.
ಅವ್ವ, ಅಪ್ಪಂಗೆ ಕಾಯುವಾಗ ಏನವಾಯ್ತು?
ಕಂದ, ನಿನ್ನ ತಂದೆ ದೇಶಕ್ಕೋಸ್ಕರ ಹೋರಾಡ್ದವರು ಇವತ್ತು ನಮ್ಮನ್ ಬಿಟ್ಟು ಹೊರಟೋದ್ರಪ್ಪ.
ಹೇಳ್ಬೇಡವ, ನಾನ್ ನಿನ್ ಸಾಕ್ತೀನಿ.
ಸಂಧ್ಯಾ, ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ. ನೀನ್ ಎಷ್ಟೇ ಎತ್ತರು ಮನೋಜ್ ಮತ್ತೆ ಬದುಕಿ ಬರಲ್ಲಮ್ಮ, ಮನೋಜ್ ಮತ್ತೆ ಬದುಕಿ ಬರಲ್ಲ. ಈ ಮನೆಗೆ ಅದೇನಾಗಿದೆಯೋ, ಅದೇನ್ ಕಾದಿದೆಯೋ. ಒಬ್ಬ ತಮ್ಮ ಮನೆ ಬಿಟ್ಟು ಹೋದ, ಇನ್ನ ರವಿಯ ಬಾಳು ಈಗಾಯ್ತು. ದೇವ, ಏನಪ್ಪ ನಿನ್ನ ಲೀಲೆ, ವಿಧಿ ಬರಹ. ಸುವಾಸನೆ ಬೀರುವ ಪನ್ನೀರು ಹರಿಯುವ ಈ ಮನೆಯಲ್ಲಿ ರಕ್ತದ ಕಣ್ಣೀರು ಹರಿಸ್ತಾ ಇದೆಯಪ್ಪ, ರಕ್ತದ ಕಣ್ಣೀರು ಹರಿಸ್ತಾ ಇದೆ. ಸಂಧ್ಯಾ, ನಾನು ಕಾಶ್ಮೀರಕ್ಕೆ ಹೋಗಿ ಅಲ್ಲೇನಾಗಿದೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ್ ಬರ್ತೀನಮ್ಮ. ನಾನ್ ಬರೋದು ಗಂಟ ನೀನ್ ಸಮಾಧಾನವಾಗಿರಮ್ಮ. ಮಂಜು, ನಿಮ್ಮ ಅಮ್ಮನ್ನ ನೋಡ್ಕೊಳಪ್ಪ.
ದೇವ್ರೇ, ಈಗ ನಿನಗೆ ತೃಪ್ತಿ ಆಯ್ತೇನಪ್ಪ? ಈಗ ನಿನಗೆ ಸಂತೋಷ ಆಯ್ತಾ ತಂದೆ? ಹೂವಾಗರಡಬೇಕಾದ ನನ್ನ ಜೀವನನ ಇವತ್ತು ಹೊರಡಕ್ಕಿಂತ ಮುಂಚೆನೆ ಅದನ್ನ ಬಾರಿಸ್ಬಿಟ್ಟಲ್ಲ. ಮುತ್ತೈದೆಯಾಗಿ ಗಂಡ ಮಕ್ಕಳ ಜೊತೆ 100 ಕಾಲ ಬಾಳ್ಬೇಕಾದ ಇವತ್ತು ನನ್ನ ಬಾಳನ್ನೇ ಬರಡು ಮಾಡಿಬಿಟ್ಟಲ್ಲ ದೇವ್ರೆ. ಎಲ್ಲ ಹೆಣ್ಮಕ್ಳು ರೀತಿ ನಾನು 100 ಕಾಲ ಮುತ್ತೈದೆಯಾಗಿ ಬಾಳ್ಬೇಕು ಅಂತ ಆಸೆ ಪಟ್ಟಿದ್ದೆ, ತಪ್ಪಾಗೋಯ್ತಾ? ಯಾವ ತಪ್ಪಿಗೆ ಇವತ್ತು ನನಗಿಂತ ಶಿಕ್ಷಣ ಕೊಟ್ಟೆ? ಪ್ರತಿನಿತ್ಯ ನೋವಿನಲ್ಲೇ ನನ್ನ ಬಾಳನ್ನ ಸಾಗಿಸ್ತಾ ಇದೆ ಅಲ್ಲ.
ಅಳ್ಬೇಡಮ್ಮ.
ಇನ್ನು ಏನು ಉಳಿದಿದೆ ಅಂತ ನಾನು ಸಂತೋಷ ಪಡ್ಲಪ್ಪ. ನನ್ನ ಬಾಳಲ್ಲಿ ಎಲ್ಲನೂ ಸರ್ವನಾಶ ಆಗೋಯ್ತು. ಇವತ್ತಿಗೆ ಹೆಣ್ಣು ಮುತ್ತೈದೆ ಅಲ್ಲ, ಮುತ್ತೈದೆ ಅಲ್ಲ. ಗಂಡನ ಕಳ್ಕೊಂಡು ವಿಧವೆ ಆಗ್ಬಿಟ್ಟೆ. ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೈಗಳಲ್ಲಿ ಬಳೆಗಳು ಇಲ್ಲ, ಇನ್ನಿವಳ ಮುಡಿಯಲ್ಲಿ ಮಲ್ಲಿಗೆಯೂ ಇಲ್ಲ.
ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನೇಕೆ ಮಗಳೇ ನಿನಗೆ ಮುತ್ತೈದೆಯ ಪಟ್ಟ.